ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ ಕೆಲಸಗಾರ. ಮನಿ ಟ್ರಾನ್ಸ್ಫರ್ ಅಂಗಡಿ ಮಾಲೀಕನಿಗೆ ಲಕ್ಷ ಲಕ್ಷ ಪಂಗನಾಮ. ಒಂಬತ್ತು ಲಕ್ಷ ಅರವತ್ತೆಂಟು ಸಾವಿರದ ಐನೂರು ರೂಪಾಯಿ ಕಳವು. ಅಂಗಡಿಯಲ್ಲಿ ಕೆಲಸಕ್ಕಿದ್ದ ಕೆಲಸಗಾರನಿಂದಲೇ ಕೃತ್ಯ. ಮನಿ ಟ್ರಾನ್ಸ್ಫರ್ನಿಂದ ಸಂಗ್ರಹವಾಗಿದ್ದ ಲಕ್ಷ ಲಕ್ಷ ಹಣ ಕಳವು. ಜಿಗಣಿ ಸಂತೆ ಬೀದಿ ಬಳಿಯ ಮನಿ ಟ್ರಾನ್ಸ್ಫರ್ ಅಂಗಡಿ, ರಾಜು ಎಂಬುವರಿಗೆ ಸೇರಿದ ಮನಿ ಟ್ರಾನ್ಸ್ಫರ್ ಅಂಗಡಿ ಬಿಹಾರ ಮೂಲದ ದಿಲೀಪ್ ಎಂಬುವನಿಂದ ಕೃತ್ಯ. ಸಿಸಿ ಕ್ಯಾಮೆರಾ ಸ್ವಿಚ್ ಆಫ್ ಮಾಡಿ ಲಕ್ಷ ಲಕ್ಷ ಹಣ ಲೂಟಿ. ಕಳೆದ ಹಲವು ವರ್ಷಗಳಿಂದ ಅಂಗಡಿಯಲ್ಲಿ ಕೆಲಸಕ್ಕಿದ್ದ ಯುವಕ ಐದಾರು ತಿಂಗಳ ಹಿಂದೆ ಕೆಲಸ ಬಿಟ್ಟು ವಾಪಸ್ ಬಿಹಾರಕ್ಕೆ ತೆರಳಿದ್ದ. ಆದ್ರೆ ತಿಂಗಳ ಹಿಂದೆ ವಾಪಸ್ ಕೆಲಸಕ್ಕೆ ಬಂದಿದ್ದ. ನಿನ್ನೆ ಸಂಜೆ ಮನಿ ಟ್ರಾನ್ಸ್ಫರ್ನಿಂದ ಸಂಗ್ರಹವಾಗಿದ್ದ ಹಣ ಕದ್ದು ಎಸ್ಕೇಪ್. ಪ್ರಕರಣ ಸಂಬಂಧ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು.
Admin one two three at one two three admin at one two three at one two three
ಅದು ಬೇರೆ ಸೇರ್ಕೊಂಡಿದ್ಯಾ? ಎಲ್ಲಿ?
ಬಂತು ಬಂದಿದೆ. ಕಾಪಿ ಮಾಡೋದು ಪ್ಲೇಬ್ಯಾಕು ಅದು ಕಾಪಿ ಮಾಡೋದು ತಗೊಂಡು
ಹಾಗೆ ನೋಡ್ಕೊಂಡಿದ್ದೆ ತಾನೆ. ಆಮೇಲೆ ಒನ್ ಅವರ್ ಬಿಟ್ಕೊಂಡ್ ಬಂದಿರೋದು.
ಬೀಗ ಹಾಕಿತ್ತು ನಾನು.
ಏಯ್, ದೂರ ಬಂತು. ನಿಂದಿಲ್ಲ ಬಂದಿರ್ತೀವಿ ಆಚೆ.
ಅಲ್ಲ, ಅಲ್ಲಿ ಕಾಣಿಸುತ್ತೆ ಅಷ್ಟೇ, ಆ ಕಡೆ ಕಾಣಿಸುತ್ತೆ.
ಇದು ಕಾಣ್ತಲ್ಲ.
ಇಲ್ಲಿ ನಮ್ಮ ಜಿಗಣಿಯಲ್ಲಿ ನಮ್ಮ ಸಹೋದರ ರಾಜು ಅನ್ನೋರು ಇಲ್ಲಿ ಮನಿ ಟ್ರಾನ್ಸ್ಫರ್ ಅಂಗಡಿಯನ್ನು ಇಟ್ಟಿರ್ತಾರೆ. ಇಲ್ಲಿ ಸುಮಾರು ವರ್ಷಗಳಿಂದ ಒಬ್ಬ ದಿಲೀಪ ಅನ್ನೋ ಅಂತ ಹುಡುಗ ಕೆಲಸ ಮಾಡ್ತಿದ್ದ. ಇಲ್ಲಿ ಮಾಡ್ಕೊಂಡಿದ್ದವನು ಮತ್ತೆ ಊರಿಗೆ ಹೊರಟುಬಿಟ್ಟಿದ್ದ. ಮತ್ತು ಈಗ ಒಂದು ತಿಂಗಳಿಂದ ಮತ್ತೆ ಇಲ್ಲಿ ಬಂದಿದ್ದಾನೆ. ಬಂದು ನಿನ್ನೆ ಕಸ್ಟಮರ್ದು ಯಾರ್ದೋ ಒಂಬತ್ತು ಲಕ್ಷದ ಅರವತ್ತೆಂಟು ಸಾವಿರದ ಐನೂರು ರೂಪಾಯಿ ಹಣನ ಇಲ್ಲಿ ತಂದು ಕೊಟ್ಟಿದ್ದಾರೆ. ಆ ಅರವತ್ತೆಂಟು ಸಾವಿರ ಒಂಬತ್ತು ಲಕ್ಷ ಅರವತ್ತೆಂಟು ಸಾವಿರದ ಐನೂರು ರೂಪಾಯಿನೂ ಅವನು ನಿನ್ನೆ ಸಂಜೆ ಒಂದು ನಾಲ್ಕು ಗಂಟೆ ಸುಮಾರಿನಲ್ಲಿ ಎತ್ಕೊಂಡೋಗಿದ್ದಾನೆ. ಎಷ್ಟೊತ್ತಲ್ಲ?
ಸ ನೈಟ್ ಏಳು ಮುಕ್ಕಾಲಲ್ಲಿ ಏಳು ಮುಕ್ಕಾಲಲ್ಲಿ ರಾತ್ರಿ ಅವನು ಯಾರಿಗೂ ತಿಳಿದಿದ್ದಂಗೆ ಎತ್ಕೊಂಡೋಗಿದ್ದಾನೆ. ಅವನು ಮೂಲತಃ ರಾಜಸ್ಥಾನದವನು. ಈಗಾಗಲೇ ಯಾರಿಗಾದರೂ ಕಂಡು ಬಂದಲ್ಲಿ ದಯವಿಟ್ಟು ಸಹಕಾರ ಕೊಡಿ ಅಂತ ಆಲ್ರೆಡಿ ಫೇಸ್ಬುಕ್ಕಲ್ಲೆಲ್ಲನೂ ನಮ್ಮ ಹುಡುಗರು ಹಾಕಿದ್ದಾರೆ. ದಯವಿಟ್ಟು ನೀವು ಸಹ ಮೀಡಿಯಾ ಮುಖಾಂತರ ಸ್ವಲ್ಪ ಇದನ್ನು ಹೈಲೈಟ್ ಮಾಡಿ ಆ ಒಬ್ಬ ಕಳ್ಳನ್ನು ದಯವಿಟ್ಟು ಆದಷ್ಟು ಬೇಗ ಸೆರೆ ಹಿಡೋದಕ್ಕೆ ಸಹಕಾರ ಕೊಡಬೇಕಂತ ಕೇಳ್ಕೊಳ್ತೀವಿ. ಈಗಾಗಲೇ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಸಹ ನಾವು ದಾವೆ ಮಾಡಿದ್ದೇವೆ. ಅದೇ ರೀತಿಯಾಗಿ ನೀವು ಸಹ ನಮಗೆ ಸಹಕಾರವನ್ನು ಕೊಡಬೇಕು. ಈ ಈ ಥರ ಈ ರಾಜಸ್ಥಾನ ಮೂಲದವರು ಮತ್ತು ಒರಿಸ್ಸಾ, ಅಸ್ಸಾಂನವರು ಇಲ್ಲಿ ಬರ್ತಾರೆ, ನಾವೇನೋ ಒಂದು ಒಳ್ಳೆ ರೀತಿಯಾಗಿ ಇರ್ತಾರೆ ಅಂತ ನಾವು ನಂಬಿರ್ತೀವಿ. ಈ ರೀತಿ ಗೊತ್ತಿಲ್ಲದಂಗೆ ರಾತ್ರೋರಾತ್ರಿ ಕಳ್ಳತನಗಳನ್ನು ಮಾಡಿ ಹೋಗ್ಬಿಟ್ಟಾಗ ನಮಗೆ ಬಹಳ ಕಷ್ಟ ಆಗುತ್ತೆ. ದಯವಿಟ್ಟು ಇದನ್ನು ಪೊಲೀಸ್ ಇಲಾಖೆಯವರು ಮತ್ತು ನಮ್ಮ ಮೀಡಿಯಾದವರು ಮತ್ತು ನಮ್ಗೆ ಗೊತ್ತಿರೋಂಥ ಎಲ್ಲ ಸ್ನೇಹಿತರುಗಳು ಕಂಡು ಬಂದಲ್ಲಿ ಆದಷ್ಟು ಬೇಗ ಆ ಒಂದು ಕಳ್ಳನ್ನು ಹಿಡಿದು ಆ ಹಣನ ಒಂದು ಪಾಪ ಆ ಏನು ಬಡ ಹುಡುಗ ಇದೆ ನಮ್ಮ ರಾಜು ಅನ್ನೋರಿಗೆ ಅದನ್ನು ತಲುಪಿಸಿದ್ರೆ ನಮ್ಗೆ ಬಹಳ ಸಂತೋಷ ಅಂತೇಳಿ ಈ ಮುಖಾಂತರ ಎಲ್ಲರಲ್ಲೂ ಸಾರ್ವಜನಿಕರಲ್ಲೂ ನಾನು ಕೇಳ್ಕೊಳ್ತೇನೆ. ಈ ಫೋಟೋ ಈಗಾಗಲೇ ಎಲ್ಲ ಕಡೆ ಪ್ರಸಾರ ಆಗ್ತಾಯಿದೆ. ಅದನ್ನು ನೋಡಿದಂಥವ್ರು ದಯವಿಟ್ಟು ಯಾರನ್ನಿದ್ದರೆ ಸಹಕಾರ ಮಾಡಬೇಕು. ನೀವು ಸಹ ಮೀಡಿಯಾದವ್ರು ನಮ್ಗೆ ಸಹಕಾರ ಕೊಡಬೇಕಂತ ಕೇಳ್ಕೊಳ್ತೀವಿ ಸರ್.
ಸರ್, ಎಷ್ಟು ವರ್ಷದಿಂದ ಮಾಡ್ತೀವಿ ಸರ್ ಕೆಲಸ?
ಸರ್, ಅವನು ಮೊದಲು ಒಂದು ಐದಾರು ವರ್ಷಗಳಿಂದ ಇಲ್ಲಿದ್ದ, ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ದ. ಒಂದು ನಂಬಿಕೆ, ಪರವಾಗಿಲ್ಲ ಒಳ್ಳೆ ಹುಡುಗ ಅಂತ. ಮತ್ತೆ ಊರಿಗೆ ಹೋಗ್ಬಿಟ್ಟ, ಸಾಲ ಎಲ್ಲ ಮಾಡ್ಕೊಂಡು ಸುಮಾರು ಜನ ಹೇಳ್ತಾಯಿದ್ರೆ ಅವ್ನು ಸಾಲಗಳು ಮಾಡ್ಕೊಂಡ್ಬಿಟ್ಟಿದ್ದಾನೆ, ತುಂಬ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಂತ. ನಾವು ಸರಿ ಇರಲಿ ಬಿಡಿ ಅಂತ ಹೇಳಿ ಪಾಪ ಏನೋ ಸಮಾಧಾನ ಮಾಡಿ ನಮ್ಮ ರಾಜು ಅವರು, ಸಹೋದರ ರಾಜು ಅವರು ಎಲ್ಲರಿಗೂ ಅದೊಂದು ಸ್ವಲ್ಪ ಕೊಡೋಂಥ ದುಡ್ಡು ಸ್ವಲ್ಪ ಸ್ವಲ್ಪ ಕೊಡಿಸಿದ್ದಾನೆ. ಈಗ ಮತ್ತೆ ಒಂದು ತಿಂಗಳಿಂದ ಇಲ್ಲಿ ಬಂದು ಈ ರೀತಿ ನಿನ್ನೆ ಒಂದು ಈ ಕೃತ್ಯವನ್ನು ಎಸಗಿರೋದ್ರಿಂದ ನಮ್ಗೆ ಬಹಳ ನೋವಾಗ್ತಾಯಿದೆ. ದಯವಿಟ್ಟು ಈ ಕಂಡು ಬಂದಲ್ಲಿ ದಯವಿಟ್ಟು ಸಹಕಾರ ಕೊಡಿ ಸರ್.
ಸರ್, ಏನಾನ ಸಣ್ಣ ಪುಟ್ಟ ಏನಾನ ಹೋಗ್ತಾ ಇದ್ವಾ ಆವಾಗ?
ಆವಾಗ ಆವಾಗ ಸಣ್ಣ ಪುಟ್ಟ ಇದೇನು ಅಷ್ಟೊಂದು ಏನು ಗೊತ್ತಾಗಲಿಲ್ಲ ನಮ್ಮ ಗಮನಕ್ಕೆ, ಹೋಗಿರಲ್ಲ ಅಂದ್ಕೊಂತೀವಿ. ಅಕಸ್ಮಾತ್ ಇವನು ಒಂದೇ ಒಳ್ಳೆ ಅಮೌಂಟ್ ಅಲ್ವಾ, ನಿನ್ನೆ ಒಂಬತ್ತು ಲಕ್ಷದ ಅರವತ್ತೆಂಟು ಸಾವಿರದ ಐನೂರು ರೂಪಾಯಿ ಈ ದೊಡ್ಡ ಅಮೌಂಟ್ ಇರೋದ್ರಿಂದ ಇವನು ನಿನ್ನೆ ಇದನ್ನು ಕರೆಕ್ಟಾಗಿ ಫಾಲೋಅಪ್ ಮಾಡಿರ್ತಾನೆ. ಯಾರು ಇಲ್ಲದ ಸಮಯ ನೋಡಿ ಸಿ ಸಿ ಕ್ಯಾಮ್ರಾನು ಕಟ್ ಮಾಡಿ ನಿನ್ನೆ ಈ ದುಡ್ಡನ್ನು ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ.
ಫಸ್ಟ್ ದೇವಸ್ಥಾನ ಸ್ವಲ್ಪ ದೊಡ್ಡ ಲೆಫ್ಟ್ ಅದಲ್ಲ, ಸೆಕೆಂಡ್ ಲೆಫ್ಟ್ ರೈಟ್ ತಗೊಂಡ್ರೆ ಅಲ್ಲೇ ಲೆಫ್ಟ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.